ಮಹೇಶ್ ಶೆಟ್ಟರ ಹುಟ್ಟುಹಬ್ಬದ ಸಂಭ್ರಮ ಅಂತಂದ್ರೆ ಅದು ಹಿಂದುತ್ವದ ಚಟುವಟಿಕೆಗೆ ಮತ್ತೊಂದು ಉತ್ತೇಜನ ಅಂತ ನಾನು ಅನ್ಕೊಳ್ತೇನೆ. ಯಾವ ವಿಚಾರವನ್ನ ಅತ್ಯಂತ ಗಟ್ಟಿಯಾಗಿ ಹೇಳಬೇಕು ಅದನ್ನ ನೇರ ನುಡಿಗಳಲ್ಲಿ ಹೇಳ್ತಾ ಬಂದಿದ್ದಾರೆ. ಯಾವುದೋ ಒಂದು ಯುವಕ ಸಂಘದ ಕಾರ್ಯಕ್ರಮ ಆಗ್ತಾ ಇದ್ದಾಗ ಅಲ್ಲಿ ಮಹೇಶ್ ಶೆಟ್ಟರ ಕೊಡುಗೆ ಇದೆ. ಅವಾಗ ಅವರು ಯುವಕ ಸಂಘದ ಪದಾಧಿಕಾರಿ ಅಂತ ನಮಗೆ ಕಾಣ್ತಾರೆ. ತೆಳ್ಳಾರ್ನಲ್ಲಿ ಗರಡಿಯ ಪುನರುತ್ಥಾನ, ಅಲ್ಲಿರುವಂತಹ ಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯಗಳು, ಇವೆಲ್ಲವನ್ನು ಕೂಡ ಅವರು ಮುಂದೆ ನಿಂತು ಮಾಡಿದಾಗ ಒಬ್ಬ ಧರ್ಮದರ್ಶಿ ಅಂತ ಕೂಡ ನಮಗೆ ಕಂಡಿದ್ರು. ಹಿಂದುತ್ವದ ಬಹಳ ದೊಡ್ಡ ಪ್ರಮಾಣದ ಚಟುವಟಿಕೆಗಳು ಬಂದಾಗ ಜಾಗರಣ ಮತ್ತು ಬಜರಂಗ ದಳದ ಕಾರ್ಯಕರ್ತನಾಗಿ ನಮಗೆ ಅಲ್ಲಲ್ಲಿ ಮೆರವಣಿಗೆಗಳಲ್ಲಿ ಕಾಣಲಿಕ್ಕೆ ಸಿಗ್ತಾರೆ. ಚುನಾವಣೆಗೆ ಬಂದಾಗ ರಾಜಕೀಯ ಕಾರ್ಯಕರ್ತನಂತೆ ನಮಗೆ ಕಾಣ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಶತೆಯನ್ನು ಮಾಡ್ತಾ, ಆ ಎಲ್ಲ ಸ್ಪರ್ಶತೆಯಲ್ಲಿ ಅದು ಯುವಕ ಸಂಘ ಇರ್ಬೋದು, ದೇವಸ್ಥಾನ ಇರ್ಬೋದು, ಜಾಗರಣ ಇರ್ಬೋದು, ಚುನಾವಣೆ ಇರ್ಬೋದು, ಈ ಎಲ್ಲ ಸಂಗತಿಗಳಲ್ಲಿ ವೈಯಕ್ತಿಕ ಸ್ವಾರ್ಥವನ್ನ ಇಟ್ಕೊಂಡವರಲ್ಲ. ತೆಳ್ಳಾರಿನ ಮಹೇಶ್ ಶೆಟ್ಟರಿಗೆ 50 ವರ್ಷಗಳು ತುಂಬುತ್ತಾ ಇರುವಂತಹ ಸಂದರ್ಭದಲ್ಲಿ KARKALA ದ ಸಮಾನ ಮನಸ್ಕರ ಒಂದು ತಂಡ ಹಿತೈಷಿ ಬಳಗ ಅನ್ನುವಂಥ ಹೆಸರಿನಡಿನಲ್ಲಿ ಇವತ್ತು ಅವರಿಗೆ ಅಭಿನಂದಿಸುವಂತಹ ಮತ್ತು ಆ ನೆಪದಲ್ಲಿ ನಾವೆಲ್ಲರೂ ಕೂಡ ಒಟ್ಟು ಸೇರುವಂತಹ ಒಂದು ಒಳ್ಳೆಯ ಪ್ರಯತ್ನ. ಇದೊಂದು ವ್ಯಕ್ತಿ ಪೂಜೆಯ ಕಾರ್ಯಕ್ರಮ ಅಲ್ಲ. ಅಥವಾ ಮಹೇಶ್ ಶೆಟ್ಟರಿಗೆ ಇವತ್ತು 50 ಆಗಿದೆ, ನಾಳೆ ನನಗೆ 50 ಆದಾಗ ನನಗೂ ಕಾರ್ಯಕ್ರಮ ಮಾಡಿಬಿಡ್ತಾರೆ ಅಂತ ತುಂಬಾ ಜನ ಅನ್ಕೊಳ್ಳಬಾರದು. ಯಾಕೆ ಈ ಕಾರ್ಯಕ್ರಮ ಅಂತ ಕೇಳಿದ್ರೆ, ಒಂದು ವಿಚಾರವನ್ನ ನಂಬಿ ಆ ವಿಚಾರವನ್ನ ಕಳೆದ ಹತ್ತಾರು ವರ್ಷಗಳ ತನಕ ಎಲ್ಲ ಕ್ಷೇತ್ರಗಳಲ್ಲಿ ಗಟ್ಟಿ ಧ್ವನಿಯಾಗಿ ಹೇಳಿದಂತ ಮಹೇಶ್ ಶೆಟ್ಟರನ್ನ 50 ವರ್ಷ ತುಂಬಿದಂತ ಸಂದರ್ಭದಲ್ಲಿ ಅಭಿನಂದಿಸುವುದು ಅಂತಂದ್ರೆ ಹಿಂದುತ್ವ ಮತ್ತು ರಾಷ್ಟ್ರೀಯತೆಯ ವಿಚಾರವನ್ನ ಈ ಕಾರ್ಯಕ್ರಮದ ಮುಖಾಂತರ ಮತ್ತೊಮ್ಮೆ ನೆನಪು ಮಾಡಿಕೊಳ್ಳುವಂತ ಒಂದು ಅವಕಾಶ ಅಷ್ಟೇ. ನಾವೆಲ್ಲರೂ ಇಲ್ಲಿ ಕೂತಿರುವಂತವರಿಗೆ, ನಾವೆಲ್ಲರೂ ಕೂಡ ರಾಷ್ಟ್ರೀಯತೆಯ ಅಡಿನಲ್ಲಿ, ಹಿಂದುತ್ವದ ಅಡಿನಲ್ಲಿ ಬಹಳ ವರ್ಷಗಳಿಂದ ನಮ್ಮ ನಮ್ಮ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು. ಬೇರೆ ಬೇರೆ ಸಂದರ್ಭಗಳು ಬಂದಾಗ ನಾವು ಒಟ್ಟಾಗ್ತೇವೆ, ಮಾತಾಡ್ತೇವೆ, ಓಡಾಟ ಮಾಡ್ತೇವೆ, ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ. ಈ ವಿಚಾರದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಬದ್ಧತೆಯ ಕಾರ್ಯಕರ್ತರು ಮಹೇಶ್ ಶೆಟ್ಟರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮತ್ತೊಮ್ಮೆ ಸೇರ್ಬೇಕು. ಇವತ್ತು ಒಟ್ಟು ಸಮಾಜದಲ್ಲಿ ನಡೀತಾ ಇರುವಂತಹ ಸವಾಲುಗಳ ಕುರಿತಂತೆ, ಇವತ್ತಿನ ಸಮಾಜದ ನಡುವೆ ನಡೀತಾ ಇರುವಂತಹ ಹತ್ತಾರು ಚಟುವಟಿಕೆಗಳಲ್ಲಿ ನಮ್ಮ ಅನಿವಾರ್ಯತೆಯ ಕುರಿತಂತೆ ಒಂದಿಷ್ಟು ಚರ್ಚೆಗಳಾಗಬೇಕು. ಅದು ಸಭೆಯ ಮುಖಾಂತರ ಇರ್ಬೋದು, ಸಭೆಯ ನಂತರದ ಮಾತುಕತೆಗಳ ಮುಖಾಂತರ ಆದರೂ ಕೂಡ ನಡಿಬೇಕು ಅನ್ನುವ ಕಾರಣಕ್ಕೆ ಇವತ್ತಿನ ಈ ಕಾರ್ಯಕ್ರಮ ನಡೀತಾ ಇದೆ ಅಂತ ನಾನು ಅನ್ಕೊಳ್ತೇನೆ.
ಮಹೇಶ್ ಶೆಟ್ಟರನ್ನ 2004ರಿಂದ ನಾನು ನೋಡ್ತಾ ಇದ್ದೇನೆ. ನಾನು ಮೊನ್ನೆ ಒಂದು ಕಡೆ ಅದನ್ನು ಬರ್ಕೊಂಡಿದ್ದೇನೆ. 2004ರ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದಾಗ ಅಲ್ಲಿ ಒಂದು ಬರ್ತ್ಡೇ ಪಾರ್ಟಿ ನಡೀತಾ ಇತ್ತು, ಬನ್ನಿ ಅಂತ ನನ್ನ ಅಲ್ಲಿ ಕರ್ಕೊಂಡು ಹೋಗಿದ್ರು ತೆಳ್ಳಾರಿಗೆ ಆನಿವರ್ಸರಿಗೆ. ಅವಾಗ ಅಲ್ಲಿ ಮಹೇಶ್ ಶೆಟ್ಟರ ಪರಿಚಯ ನನಗಾಗಿದ್ದು. ಅವತ್ತಿನಿಂದ ಇವತ್ತಿನ ತನಕ ಮಹೇಶ್ ಶೆಟ್ಟರ ಜೊತೆಗೆ ನಿರಂತರವಾದಂತಹ ಸಂಪರ್ಕವನ್ನ ಇಟ್ಟುಕೊಂಡು ಕೆಲಸ ಕಾರ್ಯಗಳನ್ನ ನಾವೆಲ್ಲರೂ ಕೂಡ ಒಟ್ಟು ಮಾಡ್ತಾ ಇದ್ದೇವೆ. ಮಹೇಶ್ ಶೆಟ್ಟರನ್ನ ನಾನು ಬಹಳ ಹತ್ತಿರದಿಂದ ನೋಡಿ ಯಾಕೆ ಗೌರವಿಸ್ತೇನೆ ಅಂತ ಕೇಳಿದ್ರೆ, ಯಾವ ಹಿಂದುತ್ವ ರಾಷ್ಟ್ರೀಯತೆಯ ವಿಚಾರವನ್ನ ನಮ್ಮ ಸಂಘಟನೆಗಳಲ್ಲಿ ಪ್ರಭಾಕರ್ ಕಾಮತ್ರಂತ, ವಿಜಯ್ ಕುಮಾರ್ ಅಂತ ಹಿರಿಯರು ನಮಗೆ ಹೇಳ್ಕೊಟ್ಟಿದಾರೋ ಅದನ್ನ ಇವತ್ತಿನ ತನಕ ಎಲ್ಲೂ ಕೂಡ ನಾವಂತೂ ತಪ್ಪಲಿಲ್ಲ. ಅದೇ ಸಿದ್ಧಾಂತ ಅಡಿನಲ್ಲಿ ಮಹೇಶ್ ಶೆಟ್ಟರು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅದರಲ್ಲಿ ಸ್ಪಷ್ಟತೆಯೂ ಕೂಡ ಇದೆ. ಯಾವ ವಿಚಾರವನ್ನ ಅತ್ಯಂತ ಗಟ್ಟಿಯಾಗಿ ಹೇಳಬೇಕು ಅದನ್ನ ನೇರ ನುಡಿಗಳಲ್ಲಿ ಹೇಳ್ತಾ ಬಂದಿದ್ದಾರೆ. ಆ ಕಾರಣಕ್ಕೆ ತುಂಬಾ ಸರಿ ಅವಕಾಶಗಳು ಸಿಕ್ಕಾಗ ಸಿದ್ಧಾಂತಗಳಲ್ಲಿ ರಾಜಿಯನ್ನ ಮಾಡಿಕೊಳ್ಳುವಂಥದ್ದು, ಅವಕಾಶ ಸಿಗ್ಲಿಲ್ಲ ಅಂತಂದಾಗ ಸಿದ್ಧಾಂತವನ್ನ ಬಿಡುವಂಥದ್ದು, ಇನ್ನೆಲ್ಲ ಸ್ವಲ್ಪ ಕಷ್ಟ ಆಗಿದೆ ಅಂತಂದಾಗ ವಿಚಾರದಲ್ಲಿ ರಾಜಿಯನ್ನ ಮಾಡಿಕೊಳ್ಳುವಂಥದ್ದು, ಇದು ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುವಂತ ಕೆಲಸ ಕಾರ್ಯಗಳು. ಆದ್ರೆ ತಾನು ನಂಬಿದಂತ ವಿಚಾರವನ್ನ, ತಾನು ನಂಬಿದಂತ ವೈಚಾರಿಕ ಸಂಗತಿಗಳನ್ನ ಯಾವತ್ತೂ ಕೂಡ ರಾಜಿ ಮಾಡಿಕೊಳ್ಳದೆ ಅತ್ಯಂತ ಗಟ್ಟಿಯಾಗಿ ವಿಚಾರದ ಅಡಿನಲ್ಲಿ ಕಳೆದ 20 ವರ್ಷಗಳಿಂದ ಮಹೇಶ್ ಶೆಟ್ಟರ್ ಕೆಲಸ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಮಹೇಶ್ ಶೆಟ್ಟರ ಹುಟ್ಟುಹಬ್ಬದ ಸಂಭ್ರಮ ಅಂತಂದ್ರೆ ಅದು ಹಿಂದುತ್ವದ ಚಟುವಟಿಕೆಗೆ ಮತ್ತೊಂದು ಉತ್ತೇಜನ ಅಂತ ನಾನು ಅನ್ಕೊಳ್ತೇನೆ. ಆ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಇಲ್ಲಿ ಕೂತಿರುವಂತವ್ರು ಬೇರೆ ಬೇರೆ ಗಣ್ಯರನ್ನ ಇವತ್ತು ನಾವು ಕರೆದಿದ್ದೇವೆ. ಮಹೇಶ್ ಶೆಟ್ಟರನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ನೋಡಿದಾಗ್ಲೂ ಕೂಡ ಯಾವುದೋ ಒಂದು ಯುವಕ ಸಂಘದ ಕಾರ್ಯಕ್ರಮ ಆಗ್ತಾ ಇದ್ದಾಗ ಅಲ್ಲಿ ಮಹೇಶ್ ಶೆಟ್ಟರ್ ಕೊಡುಗೆ ಇದೆ. ಅವಾಗ ಅವರು ಯುವಕ ಸಂಘದ ಪದಾಧಿಕಾರಿ ಅಂತ ನಮಗೆ ಕಾಣ್ತಾರೆ. ತೆಳ್ಳಾರ್ನಲ್ಲಿ ಗರಡಿಯ ಪುನರುತ್ಥಾನ, ಅಲ್ಲಿರುವಂತಹ ಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯಗಳು, ಇವೆಲ್ಲವನ್ನು ಕೂಡ ಅವರು ಮುಂದೆ ನಿಂತು ಮಾಡಿದಾಗ ಒಬ್ಬ ಧರ್ಮದರ್ಶಿ ಅಂತ ಕೂಡ ನಮಗೆ ಕಂಡಿದ್ರು. ಹಿಂದುತ್ವದ ಬಹಳ ದೊಡ್ಡ ಪ್ರಮಾಣದ ಚಟುವಟಿಕೆಗಳು ಬಂದಾಗ ಜಾಗರಣ ಮತ್ತು ಬಜರಂಗ ದಳದ ಕಾರ್ಯಕರ್ತನಾಗಿ ನಮಗೆ ಅಲ್ಲಲ್ಲಿ ಮೆರವಣಿಗೆಗಳಲ್ಲಿ ಕಾಣಲಿಕ್ಕೆ ಸಿಗ್ತಾರೆ. ಚುನಾವಣೆಗೆ ಬಂದಾಗ ರಾಜಕೀಯ ಕಾರ್ಯಕರ್ತನಂತೆ ನಮಗೆ ಕಾಣ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಶತೆಯನ್ನು ಮಾಡ್ತಾ ಆ ಎಲ್ಲ ಸ್ಪರ್ಶತೆಯಲ್ಲಿ, ಅದು ಯುವಕ ಸಂಘ ಇರ್ಬೋದು, ದೇವಸ್ಥಾನ ಇರ್ಬೋದು, ಜಾಗರಣ ಇರ್ಬೋದು, ಚುನಾವಣೆ ಇರ್ಬೋದು, ಈ ಎಲ್ಲ ಸಂಗತಿಗಳಲ್ಲಿ ವೈಯಕ್ತಿಕ ಸ್ವಾರ್ಥವನ್ನ ಇಟ್ಕೊಂಡವರಲ್ಲ. ತಾನು ಮಾಡುವಂತ ಎಲ್ಲ ಚಟುವಟಿಕೆಗಳಲ್ಲಿ ಸಮಾಜಕ್ಕೆ ಒಳಿತಾಗಬೇಕು ಅನ್ನುವಂತ ಯೋಚನೆಗಳನ್ನ ಇಟ್ಟುಕೊಂಡು ಕೆಲಸ ಮಾಡ್ತಾ ಇರುವಂತ ಮಹೇಶ್ ಶೆಟ್ಟರನ್ನ ಇವತ್ತು ಅಭಿನಂದಿಸುವಂತ ಒಂದು ಒಳ್ಳೆಯ ಅವಕಾಶ ಇವತ್ತು ನಮಗೆ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತೇನೆ.
ಇಲ್ಲಿ ಕೂತಿರುವಂತ ನಾವೆಲ್ಲರೂ ಕೂಡ ಆ ರಾಷ್ಟ್ರೀಯತೆಯ ಹಿಂದುತ್ವದ ಚಟುವಟಿಕೆಯನ್ನ ಆರಾಧಿಸಿಕೊಂಡು ಬಂದಂತವ್ರು, ಅದನ್ನ ಕೇವಲ ನೋಡ್ಕೊಂಡು ಬಂದಂತವ್ರಲ್ಲ, ಅದನ್ನ ಆರಾಧಿಸಿಕೊಂಡು ಬಂದಂತವ್ರು ನಾವೆಲ್ಲರೂ ಕೂಡ. ಹಾಗಾಗಿ ಮತ್ತೊಮ್ಮೆ ಆರಾಧನೆಯ ಚಟುವಟಿಕೆಯ ಅನಿವಾರ್ಯತೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಸೃಷ್ಟಿ ಆಗ್ತಾ ಇದೆ. ಒಂದು ಕಡೆ ನಮಗಿವತ್ತು ಸಮಾಜದಲ್ಲಿ ನಮ್ಮ ವಿಚಾರಕ್ಕೆ ಕುರಿತಂತೆ ಎಷ್ಟು ದೊಡ್ಡ ಪ್ರಮಾಣದ ಅಡೆತಡೆಗಳು ಬರ್ತಾ ಇದೆ ಎನ್ನುವಂಥದ್ದು ಕೂಡ ಕಾಣ್ತಾ ಇದ್ದೀವಿ. ತಮಿಳುನಾಡಿನಲ್ಲಿ ಸನಾತನ ಧರ್ಮನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಒಬ್ಬ ಉಪ ಮುಖ್ಯಮಂತ್ರಿಯ ಮಗ ಮಾತಾಡಿದ್ದನ್ನು ನಾವು ಕಂಡಿದ್ದೇವೆ. ಹಿಂದುತ್ವ ಅಂತಂದ್ರೆ ಅಶ್ಲೀಲ ಅನ್ನುವಂಥದ್ದನ್ನ ಕರ್ನಾಟಕದ ಒಬ್ರು ಮಂತ್ರಿ ಮಾತಾಡಿದ್ದನ್ನ ನೋಡಿದ್ದೇವೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಹಿಂದೂ ಅಂತಂದ್ರೆ ಅದು ಹಿಂಸೆ ಅನ್ನೋದನ್ನ ಹೇಳಿದ್ದನ್ನು ಕೂಡ ಕೇಳಿದ್ದೇವೆ. ಇಂಥ ಎಲ್ಲ ಸಂಗತಿಗಳ ನಡುವೆ ಇವರೆಲ್ಲರೂ ಕೂಡ ಯಾವ ಸಂಗತಿಯನ್ನ ಹೇಳಿದ್ರೂ ಕೂಡ ನಾವು ನಂಬಿರುವಂತದ್ದು ಹಿಂದುತ್ವನೇ, ಆ ಹಿಂದುತ್ವದ ಅಡಿಯಲ್ಲೇ ಮತ್ತೊಮ್ಮೆ ದೇಶವನ್ನ ಕಟ್ತೇವೆ ಎನ್ನುವಂತ ಸಂಕಲ್ಪ ಎಲ್ಲ ಹುಟ್ಟುಹಬ್ಬದ ಸಂದರ್ಭದಲ್ಲೂ ಕೂಡ ಆಚರಣೆ ಆದಾಗ ಅದು ಒಂದು ಭಾರತವನ್ನ ಒಂದು ಮಾಡುವಂತ ಪ್ರಯತ್ನಗಳು ನಡೆಯುತ್ತೆ ಅಂತ ನಾನು ಅನ್ಕೊಳ್ತೇನೆ. ಮೊನ್ನೆ ಕಾಶ್ಮೀರದಲ್ಲಿ ನಡೆದಂತ ಘಟನೆಗಳು, ಕಳೆದ 2-3 ದಿನಗಳಿಂದ ಇಡೀ ದೇಶದಲ್ಲಿ ಆಗಿರುವಂತಹ ಆತಂಕದ ವಾತಾವರಣ, ಇವೆಲ್ಲವೂ ಕೂಡ ಮತ್ತೊಮ್ಮೆ ಈ ವಿಚಾರವನ್ನ ಅತ್ಯಂತ ಗಟ್ಟಿಯಾಗಿ ಹೇಳುವಂತ ಅನಿವಾರ್ಯತೆಗಳು ಇದೆ ಅಂತ ನಾನು ಅನ್ಕೊಳ್ತೇನೆ. ಹಾಗಾಗಿ ಮಹೇಶ್ ಶೆಟ್ಟರ ವೈಯಕ್ತಿಕ ಜೀವನದ ಬದುಕು ಕೂಡ ಹಿಂದುತ್ವ ಅಭಿವೃದ್ಧಿಯನ್ನ ಬಿಟ್ಟಿರ್ಲಿಲ್ಲ. ಅವ್ರು ಯಾವುದೇ ಸಭೆ ಸಮಾರಂಭಗಳನ್ನ ಮಾಡಿದಾಗ್ಲೂ ಕೂಡ ಹಿಂದುತ್ವ ಅಭಿವೃದ್ಧಿಯನ್ನ ಬಿಟ್ಟು ಅವ್ರ ಯೋಚನೆಯನ್ನೇ ಮಾಡ್ಲಿಲ್ಲ. ಇವತ್ತಿನ ಈ ಸಮಾರಂಭದ ಮುಖಾಂತರವೂ ಕೂಡ ಅದೇ ವಿಚಾರವನ್ನ ಇಟ್ಟುಕೊಂಡೇ ನಾವು ಮಾಡ್ತಾ ಇರುವಂತದ್ದು. ಹಾಗಾಗಿ ನಾನು ಆರಂಭದಲ್ಲಿ ಹೇಳಿದಂತೆ ಇದು ವ್ಯಕ್ತಿಯ ಪೂಜೆ ಅಲ್ಲ, ಇದೊಂದು ವ್ಯಕ್ತಿತ್ವದ ಪೂಜೆ ಅಂತ ನಾನು ಅನ್ಕೊಳ್ತೇನೆ. ಆ ವ್ಯಕ್ತಿತ್ವವನ್ನ ಇನ್ನಷ್ಟು ಸದೃಢಗೊಳಿಸುವಂತ ಕಾರ್ಯವನ್ನ ಇವತ್ತು ನಾವು ಮಾಡಬೇಕಾಗಿದೆ. ಇವತ್ತು 50 ವರ್ಷವನ್ನ ಅವರು ತುಂಬ್ತಾ ಇರುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ವಿಚಾರದ ಅಡಿನಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಇನ್ನಷ್ಟು ಈ ಕೆಲಸದ ಮುಖಾಂತರ ಪ್ರೇರಣೆ ಸಿಗಬೇಕು ಮತ್ತು ಈ ಸಮಾರಂಭ ಈ ವಿಚಾರದ ಅಡಿನಲ್ಲಿ ಇನ್ನಷ್ಟು ಕೆಲಸವನ್ನು ಮಾಡಬೇಕು ಅಂತೇಳಿ ಅವ್ರಿಗೂ ಕೂಡ ಪ್ರೇರಣೆಯನ್ನ ಸಿಗಬೇಕು. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇವತ್ತು ಈ ಬಂದಿರುವಂತಹ ನಾವೆಲ್ಲರೂ ಕೂಡ ಅದೃಷ್ಟಶಾಲಿಗಳು. ಯಾಕೆ ಅಂತ ಕೇಳಿದ್ರೆ, ನಾನು ಬೆಳಿಗ್ಗೆ ಯಾವಾಗ ಹೇಳ್ತಾ ಇದ್ದೆ, ನಮ್ದು ಕಾಲಘಟ್ಟ ಯಾವುದು ಅಂತ ಕೇಳಿದ್ರೆ, ನಾವೆಲ್ಲರೂ ಕೂಡ ಕನಸುಗಳನ್ನೇ ಕಂಡಿರ್ಲಿಲ್ಲ. ಮಹಾಕುಂಭ ಮೇಳ ನಮ್ಮ ಕಾಲದಲ್ಲಿ ನಡೆಯುತ್ತೆ ಅನ್ನುವಂಥ ಕನಸು ಕಂಡಿರ್ಲಿಲ್ಲ. ನಮ್ಮ ಕಾಲದಲ್ಲಿ ಮಹಾಕುಂಭ ಮೇಳ ನಡೆದಿದೆ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗುತ್ತೆ ಅಂತೇಳಿ ನಾವು ಕನಸು ಕಂಡಿರ್ಲಿಲ್ಲ, ನಮ್ಮ ಕಾಲಘಟ್ಟದಲ್ಲಿ ನಡೆದಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂತ ದಿನಗಳು ಬಂದಿದೆ ಎನ್ನುವಂಥದ್ದು ಕೂಡ ನಮ್ಮ ಕಾಲದಲ್ಲಿ ಎನ್ನುವಂಥದ್ದು ಅತ್ಯಂತ ಖುಷಿಯ ಸಂಗತಿ. ಇವೆಲ್ಲವನ್ನು ಕೂಡ ಸಂಭ್ರಮಿಸುವಂಥದ್ದು ಯಾವಾಗ ಅಂತ ಕೇಳಿದ್ರೆ, ಯಾವ ವಿಚಾರದ ಅಡಿಯನ್ನ ನಂಬಿದಂತ ಒಬ್ಬ ಕಾರ್ಯಕರ್ತ ನಮ್ಮ ನಡುವೆ ಇದ್ದಾನೆ, ಯಾವ ಹಿಂದುತ್ವದ ವಿಚಾರವನ್ನು ಆರಾಧಿಸಿಕೊಂಡು ಬಂದಿರುವಂತ ಒಬ್ಬ ಕಾರ್ಯಕರ್ತ ಇದ್ದಾನೆ, ಅವರ ಯಾವುದೇ ಸಂತೋಷದ ಸಮಾರಂಭಗಳಲ್ಲಿ ಈ ವಿಚಾರಗಳು ಇನ್ನಷ್ಟು ಉತ್ಕೃಷ್ಟ ಆದಾಗ ಈ ಸಮಾಜಕ್ಕೆ ಇನ್ನಷ್ಟು ಗಟ್ಟಿ ಆಗುತ್ತೆ ಅಂತ ನಾನು ಅನ್ಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಮಹೇಶ್ ಶೆಟ್ಟರ ಈ ಕಾರ್ಯಕ್ರಮ 50ರ ಸಂಭ್ರಮ ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ಆ ಸಂಭ್ರಮಕ್ಕೆ ಅವರು ತಲುಪಬೇಕಾದ್ರೆ ಅವರೇ ಇಂಟರ್ವ್ಯೂನಲ್ಲಿ ಹೇಳಿದಂತೆ ಕಳೆದ 20-30 ವರ್ಷ ಬಹಳ ಕಷ್ಟದ ಪರಿಶ್ರಮ ಇದೆ. ಆ ಕಷ್ಟದ ಪರಿಶ್ರಮ ಇದ್ದಿದ್ರಿಂದ ಇವತ್ತು ಸಂಭ್ರಮ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಬಾಂಬೆಗೆ ಹೋದಂತ ಎಲ್ಲ ನಮ್ಮ ಗಣ್ಯರು ಕಷ್ಟದ ದಿನಗಳನ್ನೇ ಆರಂಭದಲ್ಲಿ ಕಳೆದಿರುವಂತದ್ದು. ಅವರು ಕಷ್ಟದ ಪರಿಶ್ರಮವನ್ನು ಪಟ್ಟಿದ್ರಿಂದ ನಮ್ಮೂರಿನ ಎಲ್ಲ ಚಟುವಟಿಕೆಗಳು ಕೂಡ ಇವತ್ತು ಅತ್ಯಂತ ಅಚ್ಚುಕಟ್ಟಾಗಿ ನಡೆದಿದೆ. ಹಾಗಾಗಿ ಅವರು ಏನು ಕಷ್ಟವನ್ನ ಪಟ್ಟು ಕೆಲಸ ಕಾರ್ಯಗಳನ್ನ ಉದ್ಯಮಿಯಾಗಿ ಮಾಡಿದ್ರೋ ಅದರ ಲಾಭ, ಅದರ ಒಳ್ಳೆಯ ಸಂಗತಿಗಳು ನಮ್ಮೂರಿನ ಹತ್ತಾರು ಚಟುವಟಿಕೆಗಳಿಗೆ ಇವತ್ತು ಸಿಕ್ಕಿದೆ. ಅವರ ಉದ್ಯಮ ಇನ್ನಷ್ಟು ಯಶಸ್ವಿಯಾಗಲಿ, ತನ್ಮೂಲಕ KARKALAಕ್ಕೆ ಮತ್ತು ನಮ್ಮೆಲ್ಲ ಸಾಮಾಜಿಕ ಚಟುವಟಿಕೆಗಳಿಗೆ ಇನ್ನಷ್ಟು ಉತ್ತೇಜನಗಳು ಸಿಗ್ಲಿ ಎನ್ನುವಂತ ಆಶೆಯನ್ನು ವ್ಯಕ್ತ ಮಾಡಿ, ನಾವು ಕರೆದಾಗ ಬಹಳ ದೊಡ್ಡ ಪ್ರಮಾಣದ ಎಲ್ಲ ಗಣ್ಯರು ಇವತ್ತು ಬಂದಿದ್ದಾರೆ. ಪ್ರಕಾಶ್ ಶೆಟ್ಟರು ದುಬೈಗೆ ಹೋಗ್ಬೇಕಾಗಿತ್ತು, ಆದ್ರೆ ಇದಕ್ಕೆ ಬರಲೇಬೇಕು ಅಂತ ಹೇಳಿದ್ದಕ್ಕೆ ಈ ಕಾರ್ಯಕ್ರಮಕ್ಕೋಸ್ಕರ ಬೆಂಗಳೂರಿಗೆ ಬಂದು ನಾಳೆ ಅವರು ದುಬೈಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಈ ಕಾರ್ಯಕ್ರಮದ ಮಹತ್ವ ನಮಗೆಲ್ಲರೂ ಕೂಡ ಗೊತ್ತಿದೆ. ಅದೇ ರೀತಿ ಹರೀಶ್ ಅಣ್ಣ, ಐಕಳ ಹರೀಶ್ ಶೆಟ್ಟರು, ನಮ್ಮ ಹರೀಶ್ ಅಮೀನ್ರು, NT Poojary ಅವರಿಗೆ ನಿನ್ನೆ ಫೋನ್ ಮಾಡಿದ್ದು ನಾನು, ಆದ್ರೂ ಕೂಡ ಇವತ್ತು ಬಂದಿದ್ದಾರೆ. ಗುರ್ಮೆ ಅವರು ಇವತ್ತು ಬಂದಿದ್ದಾರೆ. ಉಳಿದಂತ ಶಾಸಕರು, ಸಂಸದರು ಇನ್ನು ಕೆಲವೇ ನಿಮಿಷಗಳಲ್ಲಿ ತಲುಪಲಿಕ್ಕಿದ್ದಾರೆ. ಹಾಗಾಗಿ ಇವರೆಲ್ಲರ ಸಮ್ಮುಖದಲ್ಲಿ ಈ ಹಿಂದುತ್ವದ ವಿಚಾರವನ್ನ, ರಾಷ್ಟ್ರೀಯತೆ ವಿಚಾರವನ್ನ ಮತ್ತೊಮ್ಮೆ ಸ್ಮರಣೆ ಮಾಡ್ಕೊಳ್ತಾ ಆ ನಿಟ್ಟಿನಲ್ಲಿ ಸಮಾಜವನ್ನ ಒಟ್ಟುಗೂಡಿಸುವಂತ ಪ್ರಯತ್ನದ ಒಂದು ಒಳ್ಳೆಯ ಅವಕಾಶ ಈ 50ರ ಸಂಭ್ರಮದಲ್ಲಿ ನಮಗೆ ಸಿಕ್ಕಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿ ಮತ್ತೊಮ್ಮೆ ಮಹೇಶ್ ಶೆಟ್ಟರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಬಂದಂತೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.